ದೇವಸ್ಥಾನ, ಕೈ ಮುಗಿಯೋದು, ಇವೆರಡು ಒಂದಕ್ಕೊಂದು ಹೊಂದಾಣಿಕೆ ಇದೆ. ಈಗ ದೇವಸ್ಥಾನಕ್ಕೆ ಬರೋರು ಕಬಡ್ಡಿ ಆಡೋಕ್ಕೆ ಬರೋದಿಲ್ಲ, ದೇವಸ್ಥಾನಕ್ಕೆ ಬರೋರು ಕೈ ಮುಗಿಯೋಕ್ಕೆ ಬರೋದು. ಹಾಗಾಗಿ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನೋದು ಒಂದು ಸರಿಯಾದ ಅರ್ಥಪೂರ್ಣವಾದ್ದು. ಅಲ್ಲಿ ಬಳಸ್ಬೇಕು ಬಿಡ್ಬೇಕು ಅದು ಆ ಚರ್ಚೆ ಎಲ್ಲ ನಾನು ಹೇಳೋದು, ಅರ್ಥಪೂರ್ಣವಾದ ಹೇಳಿಕೆಯಾಗಿದೆ. ಆದರೆ ಈಗ ಹೊಸದಾಗಿ ಮಾಡಿರ್ತಕ್ಕಂಥ ಹೇಳಿಕೆ ಇದೆಯಲ್ಲ, ಜ್ಞಾನ ದೇಗುಲವಿದು ಧೈರ್ಯದಿಂದ ಪ್ರಶ್ನಿಸು, ಇದು ಒಂದಕ್ಕೊಂದು ತಾಳಮೇಳ ಇಲ್ಲ ಹೊಂದಿಕೆ. ನಮಸ್ಕಾರ ವೀಕ್ಷಕರೇ, ಕಳೆದ 3-4 ದಿನಗಳ ಹಿಂದಿನಿಂದ ರಾಜ್ಯಾದ್ಯಂತ ಒಂದು ಮುಖ್ಯ ವಿಷಯದ ಬಗ್ಗೆ ವಿವಾದ ಎದ್ದಿದೆ. ಅದು ಏನು ಅಂದರೆ, ರಾಜ್ಯದ ವಸತಿ ಶಾಲೆಗಳ ಕಟ್ಟಡಗಳ ಮೇಲೆ, ವಿಶೇಷವಾಗಿ ದ್ವಾರಬಾಗಿಲು, ಗೇಟು ಇಂಥ ಒಂದು ಸ್ಥಳಗಳಲ್ಲಿ ಇದುವರೆಗೂ ಇದ್ದಂಥ ಒಂದು ಧ್ಯೇಯ ವಾಕ್ಯವನ್ನು ಬದಲಾವಣೆ ಮಾಡಿದೆ. ಈ ಬದಲಾವಣೆ ಅನುಚಿತವಾಗಿರ್ತಕ್ಕಂಥದ್ದು ಅಂತ ಒಂದು ಗುಂಪು ವಾದಿಸ್ತಾ ಇದ್ದರೆ, ಅದು ಸರಿಯಾದ ಕ್ರಮ ಅಂಥೇಳಿ ಇನ್ನೊಂದು ಗುಂಪು ವಾದಿಸ್ತಾ ಇದೆ. ಇದರಲ್ಲಿ ವಿಶೇಷವಾಗಿ ಕುವೆಂಪು ಅವರ ಹೆಸರು ಕೂಡ ಅಲ್ಲಿ ತಳುಕು ಹಾಕಿಕೊಂಡಿದೆ. ಅದು ಕುವೆಂಪು ಅವರ ಹೇಳಿಕೆ, ಅದನ್ನು ಬದಲಿಸುವುದು ಕವಿಗೆ ಮಾಡ್ತಕ್ಕಂಥ ಅವಮಾನ, ಈ ರೀತಿ ಚರ್ಚೆ ನಡೀತಾ ಇದೆ. ಮತ್ತು ಅನೇಕ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥವರು ಕೂಡ ಕುವೆಂಪುಗೆ ಅವಮಾನ ಆಗಿದೆ, ಅವಮಾನ ಆಗಿದೆ ಅಂಥೇಳಿ ವಾದ ಮಾಡ್ತಾ ಇದ್ದಾರೆ. ಮತ್ತು ಅಷ್ಟೇ ಜವಾಬ್ದಾರಿಯಲ್ಲಿರ್ತಕ್ಕಂಥ ಅವರ ಎದುರು ಸ್ಥಾನದಲ್ಲಿರ್ತಕ್ಕಂಥವರು, ಅವರ ಎದುರಾಳಿಗಳು, ಇಲ್ಲ ಕುವೆಂಪುಗೆ ಅವಮಾನ ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ ಏನಿಲ್ಲ, ನಾವು ಕುವೆಂಪು ಗೌರವವನ್ನು ಕೊಡ್ತೇವೆ. ಸೊ ಈ ರೀತಿ ಎಲ್ಲ ಚರ್ಚೆ ನಡೀತಾ ಇದೆ. ಇಲ್ಲಿ ನಾನು ಮುಖ್ಯವಾಗಿ ಒಂದು 3-4 ಅಂಶಗಳನ್ನು ಸ್ಪಷ್ಟಪಡಿಸಬೇಕು ಅಂದ್ಕೊಂಡಿದ್ದೇನೆ. ಒಂದು, ಈ ಹೇಳಿಕೆಗೂ ಕುವೆಂಪು ಅವ್ರಿಗೂ ಏನು ಸಂಬಂಧ, ಎಷ್ಟು ಸಂಬಂಧ? ಕುವೆಂಪು ಅವರು ವಾಸ್ತವಿಕವಾಗಿ ಘೋಷವಾಕ್ಯವನ್ನು ಬಳಸಿದ್ದಾರೆಯೇ, ಅಥವಾ ಇದರಲ್ಲಿ ಕೆಲವು ಪದಗಳನ್ನು ಮಾತ್ರ ಎಲ್ಲಾದರೂ ಬಳಸಿದ್ದಾರೆಯೇ, ಯಾವ ಸಂದರ್ಭದಲ್ಲಿ ಬಳಸಿದ್ದಾರೆ ಮತ್ತು ಯಾವ ಕಾಂಟೆಕ್ಸ್ಟ್ನಲ್ಲಿ ಈ ಟೆಕ್ಸ್ಟ್ ಬಳಕೆಯಾಗಿದೆ, ಮತ್ತು ಇಂತಹ ಹೇಳಿಕೆಗಳು ಯಾಕೆ ಈ ರೀತಿ ಧ್ಯೇಯವಾಕ್ಯಗಳಾಗಿ ಬಳಸ್ತಾರೆ, ಅವುಗಳ ಹಿಂದಿನ ಉದ್ದೇಶ ಏನು, ಮತ್ತು ಈ ಬದಲಾವಣೆ ಮಾಡ್ತಕ್ಕಂಥವರ ಉದ್ದೇಶ ಏನಿರ್ಬೋದು. ಕೊನೆಯದಾಗಿ, ಹೀಗೆ ಬದಲಾವಣೆ ಮಾಡಿದಂಥ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ ಇದೆ, ಅದು ಈ ಸಂದರ್ಭಕ್ಕೆ ಹೊಂದಾಣಿಕೆ ಆಗುತ್ತೋ ಇಲ್ವೋ, ಇಂಥ ಕೆಲವು ಅಂಶಗಳನ್ನು ಕುರಿತು ನಾನು ಬಹಳ ಸ್ಪಷ್ಟವಾಗಿ ಮತ್ತು ಕೆಲವು ಮುಖ್ಯಾಂಶಗಳನ್ನು ತಮ್ಮ ಗಮನಕ್ಕೆ ತರಬೇಕು ಅಂದ್ಕೊಂಡಿದ್ದೇನೆ. ಈ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಒಂದು ತಪ್ಪು ತಿಳುವಳಿಕೆಯನ್ನು ಹೋಗಲಾಡಿಸುವುದು ಮಾತ್ರ ನನ್ನ ಮಾತಿನ ಉದ್ದೇಶ. ತಾವು ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದ್ರೇನು ಬಿಟ್ಟರೇನು ಕಮೆಂಟ್ ಮಾಡಿ. ಜೊತೆಗೆ ಹೊಸದಾಗಿ ಯಾರು ನನ್ನ ಚಾನಲಿಗೆ ಬಂದು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನನ್ನು, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಒತ್ತಿದರೆ ನಾನು ಮಾಡ್ತಕ್ಕಂಥ ಸಾಹಿತ್ಯ ಸಂಸ್ಕೃತಿ ಕುರಿತಿರ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಬರ್ತದೆ. ಬನ್ನಿ, ವಿಷಯಕ್ಕೆ ಈಗ ಪ್ರವೇಶ ಮಾಡೋಣ. ಮುಖ್ಯವಾಗಿ ಈ ಚರ್ಚೆ ಶುರುವಾಗಿದ್ದು ಕರ್ನಾಟಕದ ವಸತಿ ಶಾಲೆಗಳು, ಈ ಮೊರಾರ್ಜಿ ದೇಸಾಯಿ, ಅಂಬೇಡ್ಕರ್ ಪ್ರೌಢಶಾಲೆಗಳು, ಈ ರೀತಿಯ ವಸತಿಯುಕ್ತವಾಗಿರ್ತಕ್ಕಂಥ ಶಾಲೆಗಳ ಕಟ್ಟಡಗಳ ಮೇಲೆ ಬಳಸ್ತಕ್ಕಂಥ ಒಂದು ಧ್ಯೇಯವಾಕ್ಯ, ಆ ಧ್ಯೇಯವಾಕ್ಯವನ್ನು ಬದಲಿಸಿದ್ರ ಸಂಬಂಧ ಈ ವಿವಾದ ಹುಟ್ಟಿಕೊಂಡಿದೆ. ಏನದು ಧ್ಯೇಯವಾಕ್ಯ? ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ. ಇದನ್ನು ಜ್ಞಾನ ದೇಗುಲವಿದು ಧೈರ್ಯದಿಂದ ಪ್ರಶ್ನಿಸು ಅಂಥೇಳಿ ಬದಲಾವಣೆ ಮಾಡಿದ್ದಾರೆ. ಇದು ಅನುಚಿತವಾಗಿರ್ತಕ್ಕಂಥದ್ದು, ಕುವೆಂಪು ಅವರಿಗೆ ಮಾಡಿರ್ತಕ್ಕಂಥ ದೊಡ್ಡ ಅವಮಾನ ಅಂತಕ್ಕಂಥ ಚರ್ಚೆ ನಡೀತಾ ಇದೆ. ನಾನು ಇಲ್ಲಿ ಸ್ಪಷ್ಟವಾಗಿ ಮೊದಲ ಹಂತದಲ್ಲಿ ಹೇಳಬೇಕಾಗಿದ್ದು, ಕುವೆಂಪು ಅವರ ಸಾಹಿತ್ಯದಲ್ಲಿ ಈ ಹೇಳಿಕೆ ಎಲ್ಲಿ ಬರ್ತದೆ ನೋಡಿ. ಕುವೆಂಪು ಅವರು ಬಹಳ ದೊಡ್ಡ ಮಟ್ಟದ ಸಾಹಿತ್ಯ, ವಿಶಾಲವಾಗಿರ್ತದೆ. ಎಷ್ಟು ಓದಿದರೂ ಕೂಡ ಎಲ್ಲಾದರೂ ನಾವಿನ್ನೂ ನಮ್ಮ ಕಣ್ಣಿಗೆ ಬರದೇ ಇದ್ದದ್ದು ಏನಾದರೂ ಉಳ್ಕೊಳ್ಳೋ ಸಾಧ್ಯತೆ ಇದೆ. ನಾನು ಕುವೆಂಪು ಅವರ ಬಹುತೇಕ ಸಾಹಿತ್ಯವನ್ನು ಓದಿದ್ದೇನೆ. ಎಲ್ಲ ಸಾಹಿತ್ಯವೂ, ಅವರು ಬರೆದಿರ್ತಕ್ಕಂಥ ಎಲ್ಲ ಸಾಹಿತ್ಯ ನನ್ನ ಹತ್ರ ಇದೆ. ಅದರಲ್ಲಿ ಬಹುಪಾಲು ನಾನು ಓದಿದ್ದೇನೆ. ಅವರ ಎಲ್ಲ ಕವನ ಸಂಕಲನಗಳನ್ನು ಓದಿದ್ದೇನೆ, ನಾಟಕಗಳನ್ನು ಓದಿದ್ದೇನೆ, ಅವರ ಪ್ರಮುಖ ಬರಹಗಳು ಅಂತ ಏನಿದಾವೆ ಅವುಗಳನ್ನು ಎಲ್ಲವನ್ನೂ ಓದಿದ್ದೇವೆ. ಅಲ್ಪ ಸ್ವಲ್ಪ ಉಳ್ಕೊಂಡಿರ್ಬೋದು. ನಾನು ನಿಮಗೆ ಪ್ರಾಮಾಣಿಕವಾಗಿ ಹೇಳೋದೇನು ಅಂದರೆ, ಈ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತಕ್ಕಂಥ ಆ ಸಂಪೂರ್ಣವಾಗಿರ್ತಕ್ಕಂಥ ಧ್ಯೇಯ ವಾಕ್ಯ ಅಂತ ಏನು ಕರಿತೀವಲ್ಲ, ಆ ಸಂಪೂರ್ಣ ವಾಕ್ಯವನ್ನು ಅವರು ಎಲ್ಲಿ ಬಳಸಿದ್ದನ್ನು ನನ್ನ ಕಣ್ಣಿಗಂತೂ ಇದುವರೆಗೂ ಬಿದ್ದಿಲ್ಲ. ಯಾರಾದರೂ ಅದನ್ನು ಗಮನಿಸಿದ್ದಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತ ಅದನ್ನು ಒಪ್ಪಿಕೊಳ್ತೇನೆ. ಅಂದರೆ ನೇರವಾಗಿ ಒಂದು ಧ್ಯೇಯವಾಕ್ಯ ಅಂತ ಹೇಳಿದರೆ ಆ ಇಡೀ ವಾಕ್ಯಕ್ಕೆ ಒಂದು ಅರ್ಥ ಇರ್ತದೆ. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತಕ್ಕಂಥ ಇಡೀ ವಾಕ್ಯವನ್ನು ಅವರು ಎಲ್ಲಿಯೂ ಕೂಡ ಬಳಸಿದ್ದು ನನಗೆ ಗೊತ್ತಿಲ್ಲ. ಮತ್ತು ನನಗಿಂತ ಹೆಚ್ಚಿಗೆ ಕುವೆಂಪು ಸಾಹಿತ್ಯವನ್ನು ಓದಿದವರನ್ನು ಕೂಡ ನಾನು ಆ ರೀತಿ ಹೇಳಿದ್ದನ್ನು ಕುವೆಂಪು ಇಂಥ ಸಂದರ್ಭದಲ್ಲಿ ಬಳಸಿದ್ದಾರೆ, ಮಾನಸ ಗಂಗೋತ್ರಿಯ ಉದ್ಘಾಟನೆ ಅಥವಾ ಈ ಟೈಪ್ ಎಲ್ಲೋ ಬಳಸಿದ್ದಾರೆ ಅಂತ ನಾನು ಕೂಡ ಕೇಳಿಲ್ಲ. ಕುವೆಂಪು ಅವರ ಸಾಹಿತ್ಯವನ್ನು ಹುಡುಕಿದ್ರೆ ನನಗೇನು ಸಿಕ್ಕಿಲ್ಲ ಅದು. ಇದು ಒಂದನೇ ಪಾಯಿಂಟ್. ಹಾಗಾದರೆ ಕುವೆಂಪುಗೂ ಈ ಹೇಳಿಕೆಗೂ ಏನೂ ಸಂಬಂಧ ಇಲ್ಲದೇ ಅದು ಹೆಂಗೆ ವಿವಾದ ಹುಟ್ಟುತ್ತೆ? ಅದರಲ್ಲೂ ಅರ್ಥ ಇದೆ ತಾನೇ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕುವೆಂಪು ಅವರ ಒಂದು ಕವಿತೆಯಲ್ಲಿ ಈ ಧ್ಯೇಯವಾಕ್ಯದಲ್ಲಿರ್ತಕ್ಕಂಥ ಒಂದು ಪದಪುಂಜ, ಫ್ರೇಸ್ ಬಳಕೆಯಾಗಿದೆ. ಯಾವುದು? ಜ್ಞಾನ ದೇಗುಲವಿದು ಅಂತಕ್ಕಂಥದ್ದಿಲ್ಲ, ಕೈ ಮುಗಿದು ಒಳಗೆ ಬಾ ಅಂತಕ್ಕಂಥದ್ದಿದೆ. ಅದು ಯಾವ ಪದ್ಯ ಅಂದರೆ ಕುವೆಂಪು ಅವರ ಸೋಮನಾಥಪುರದ ದೇವಾಲಯ ಅಂತಕ್ಕಂಥ ಕವಿತೆಯಲ್ಲಿ ಇದು ಬಳಕೆಯಾಗಿದೆ. ಈ ಸೋಮನಾಥಪುರದ ದೇವಾಲಯ ಮೈಸೂರಿನಲ್ಲಿ ಅವರು ಇರ್ತಕ್ಕಂಥ 1920ರ ದಶಕದಲ್ಲಿ ಕವಿತೆಯನ್ನು ಅವರು ಬರೆದಿದ್ದಾರೆ, ಒಂದು 100 ವರ್ಷಗಳ ಹಿಂದೆ. ಅಲ್ಲಿ ಕೈ ಮುಗಿದು ಒಳಗೆ ಬಾ ಅಂತಕ್ಕಂಥ ಕವಿ ಈ ಬಳಕೆ ಹೇಗಾಗಿದೆ ಆ ಪದ್ಯದಲ್ಲಿ ಅಂದರೆ, ಆ ಕೆಲವು ಅದರಲ್ಲಿ ಬಳಕೆಯಾಗಿರ್ತಕ್ಕಂಥ ಸಾಲುಗಳನ್ನು ನಾನು ಓದ್ತೀನಿ, ಗಮನಿಸಿ. ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯಲ್ಲವೀ ಗುಡಿಯು ಕಲೆಯ ಬಲೆಯು, ಕಂಬನಿಯ ಮಾಲೆಯನು ಎದೆಯ ಬಟ್ಟಲೊಳಿಟ್ಟು ಧನ್ಯತೆಯ ಕುಸುಮಗಳನ್ನು ಅರ್ಪಿಸಿಲ್ಲಿ. ಗಂಟೆಗಳ ದನಿಯಿಲ್ಲ, ಜಾಗಟೆಗಳಿಲ್ಲಿಲ್ಲ, ಗಂಟೆಗಳ ದನಿಯಿಲ್ಲ, ಜಾಗಟೆಗಳಿಲ್ಲಿಲ್ಲ, ಕರ್ಪೂರದಾರತಿಯ ಜ್ಯೋತಿ ಇಲ್ಲ. ಸೊ ಈ ರೀತಿ ಈ ಕವಿತೆ ಬಳಕೆ ಆಗುತ್ತೆ. ಆ ಕವಿತೆಯನ್ನು ಎಕ್ಸ್ಪ್ಲೇನ್ ಮಾಡೋದು ನನ್ನ ಈ ಈ ಹಂತದ ಇಲ್ಲಿಯ ನನ್ನ ಉದ್ದೇಶ ಅಲ್ಲ. ಆ ಕಾರಣಕ್ಕೆ ಏನೋ ಸಂದರ್ಭ ಬಂತು ಅಂತೇಳಿ ಅದನ್ನು ನಾನು ಲಿಂಕ್ ಮಾಡ್ತಾ ಇದ್ದೇನೆ ಅಷ್ಟೇ. ನನ್ನ ಮೂಲ ಉದ್ದೇಶ ಅದು ಕುವೆಂಪುಗೆ ಅವಮಾನ ಹೌದಾ, ಕುವೆಂಪು ಹೇಳಿಕೆ ಹೌದಾ, ಇದನ್ನು ಕ್ಲಾರಿಫೈ ಮಾಡ್ತಕ್ಕಂಥದ್ದು ನನ್ನ ಇವತ್ತಿನ ಈ ಮಾತಿನ ಉದ್ದೇಶ. ಇಲ್ಲಿ ಯಾಕೆ ಬಳಸಿದ್ದಾರೆ, ಹೇಗೆ ಬಳಸಿದ್ದಾರೆ ಅಂತ ಅದನ್ನು ಅಷ್ಟೇ ನಾನು ಇಲ್ಲಿ ತಮ್ಮ ಗಮನಕ್ಕೆ ತರ್ತೇನೆ. ಮುಖ್ಯವಾಗಿ ಇದು ಮೈಸೂರು ಹತ್ರ ಇರ್ತಕ್ಕಂಥ ಒಂದು ಸೋಮನಾಥಪುರದ ದೇವಸ್ಥಾನಕ್ಕೆ ಅವರು ಹೋದಾಗ ಅವರ ಮೇಲೆ ಉಂಟಾಗಿರ್ತಕ್ಕಂಥ ಪ್ರಭಾವವನ್ನು ಕುರಿತು ಈ ಗೀತೆಯನ್ನು ಅವರು ಬರೆದಿದ್ದಾರೆ. ತಾರುಣ್ಯದಲ್ಲಿ 20ರ ದಶಕ, 26, 27 ಈ ಸಲ 30ರಲ್ಲಿ ಪ್ರಕಟ ಆಗಿರ್ತಕ್ಕಂಥ ಅವರ ಮೊದಲ ಕವನ ಸಂಕಲನದಲ್ಲಿ ಈ ಗೀತೆ ಇದೆ. ಅಂದರೆ ಒಂದು 100 ವರ್ಷದ ಹಿಂದೆ ಬರೆದಿರ್ತಕ್ಕಂಥ ಗೀತೆ ಇದು. ಮುಖ್ಯವಾಗಿ ತಾವು ಗಮನಿಸಬೇಕು, ಈಗಿನ ವಿವಾದ ಇದ್ದದ್ದು ಶಾಲೆಗಳ ಕಟ್ಟಡಗಳ ಮೇಲೆ ಬರೆದಿರ್ತಕ್ಕಂಥ ಧ್ಯೇಯವಾಕ್ಯ. ಇದು ಶಾಲೆಗಳ ಕಟ್ಟಡವನ್ನು ಕುರಿತು ಅವರು ಬರೆದಿದ್ದಲ್ಲ, ದೇವಸ್ಥಾನವನ್ನು ಕುರಿತು ಬರ್ತಿರ್ತಕ್ಕಂಥದ್ದು. ಆ ದೇವಸ್ಥಾನವೂ ಕೂಡ ಅವರ ಭಕ್ತಿಯ ಸ್ವರೂಪವನ್ನು ಹೇಗಿತ್ತು ಅಂತಕ್ಕಂಥದ್ದನ್ನು ನೀವು ನೋಡಬೇಕು. ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ವಿದ್ಯಾರ್ಥಿಯನ್ನು ಕರಿತಾ ಇಲ್ಲ ಇಲ್ಲಿ, ಕರಿತಾ ಇರೋದು ಯಾರನ್ನ? ಯಾತ್ರಿಕನನ್ನು. ದೇವಸ್ಥಾನಕ್ಕೆ ಕೈ ಮುಗಿದು ಬಾ ಅಂತ ಹೇಳಿ ಕರಿತಾ ಇದ್ದಾರೆ.
ಮತ್ತು ದೇವಸ್ಥಾನಕ್ಕೆ ಜನರು ಬರೋದು ಕಬಡ್ಡಿ ಆಡಲಿಕ್ಕಲ್ಲ, ಕೈ ಮುಗಿದು ಭಕ್ತಿಯನ್ನು ಸಮರ್ಪಣೆ ಮಾಡಲಿಕ್ಕಲ್ವಾ? ಹಾಗಾದರೆ ಅವರು ಹೇಳಿರ್ತಕ್ಕಂಥ ವಾಕ್ಯದಲ್ಲಿ ಒಂದು ಸಾಮ್ಯತೆ, ಸ್ಪಷ್ಟತೆ ಇದೆ ಮತ್ತು ಅದು ಅಲ್ಲಿ ಹೊಂದಿಕೆ ಆಗ್ತಕ್ಕಂಥದ್ದು. ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಯಾತ್ರಿಕನನ್ನು ಕರಿತಾ ಇದ್ದಾರೆ ಅವರು, ವಿದ್ಯಾರ್ಥಿಯನ್ನಲ್ಲ, ಮೇಷ್ಟ್ರನ್ನಲ್ಲ. ಶಿಲೆಯಲ್ಲವೀ ಗುಡಿಯು ಕಲೆಯ ಬಲೆಯು. ಅಲ್ಲಿ ದೇವರ ಕಲ್ಪನೆಯನ್ನು ಕೊಡುವಾಗ ಕೂಡ ಅವರು ಸ್ಪಷ್ಟವಾಗಿ ಕೊಡ್ತಾರೆ, ಗಂಟೆಗಳ ದನಿಯಿಲ್ಲ, ಜಾಗಟೆಗಳು ಇಲ್ಲಿಲ್ಲ, ಕರ್ಪೂರದಾರತಿಯ ಜ್ಯೋತಿ ಇಲ್ಲ. ಅಂದರೆ ಈಗ ನಾವು ದೇವಸ್ಥಾನವನ್ನು ಅವರು ಒಪ್ಪಿಕೊಳ್ಳುವ ಸಂದರ್ಭದಲ್ಲಿಯೂ ಆ ದೇವಸ್ಥಾನ ಹೇಗಿತ್ತು ಅಂತ ನೋಡಿ, ಅವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಈ ಲಕ್ಷಾಂತರ ಜನರನ್ನು ಸೇರಿಸಿ ನಮ್ಮೂರ ಕಡೆ ಬಳಸ್ತಾರೆ ದೇವದಾನ್ಲಿ ಅಂತೇಳಿ. ದೇವದಾನ್ಲಿ ಅಂತಕ್ಕಂಥ ನುಡಿಗಟ್ಟನ್ನು ನಮ್ಮ ಊರ ಕಡೆಗೆಲ್ಲ ಬಳಸ್ತಾರೆ. ದೇವದಾನ್ಲಿ ಅಂದರೆ ದೇವ್ ಬಂದರಂಗೆ ಕುಣಿತಿರ್ತಾರೆ ಅಂಥೇಳಿ, ಯಾವುದೇ ವಿಷಯವಾದ ತಲೆ ಮೇಲೆ ಹೊತ್ಕೊಂಡು ನಂಗೆ ಕುಣಿತಿರ್ತಾರೆ ಅಂಥೇಳಿ ದೇವರು ಧರ್ಮವನ್ನು ಈ ರೀತಿ ಹೊತ್ಕೊಂಡು ಕುಣಿಯೋದು ಇದೆಯಲ್ಲ, ಅದು ಅಂಥ ದೇವಸ್ಥಾನ ಅಲ್ಲ ಕುವೆಂಪು ಹೇಳೋದು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಲಕ್ಷಾಂತರ ಜನರು ಸೇರಿ ಇಡೀ ಮೀಡಿಯಾ ಜೊತೆಗೆ ನಾವು ಇಟ್ಕೊಂಡು ನಮ್ಮ ಭಕ್ತಿಯನ್ನು ಪ್ರದರ್ಶನ, ಭಕ್ತಿ ಎಂಬುದು ತೋರುಂಬ ಲಾಭ ಅಂತಾರಲ್ಲ, ಹಂಗೆ ಲಾಭಕ್ಕಾಗಿಯೇ ಮಾಡ್ತಕ್ಕಂಥದ್ದಲ್ಲ. ಅವ್ರು ಹೇಳ್ತಾರೆ ಆ ದೇವಸ್ಥಾನ ಹೇಗಿತ್ತು ಅಂತ. ಈ ಕಾಲದಲ್ಲಿ ಏನಾದರೂ ಅದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿರ್ಬೋದು. ಸೋಮನಾಥ್ಪುರ ದೇವಸ್ಥಾನ ಮೈಸೂರು ಪಕ್ಕ ಇದೆ. ನೀವು ಮೈಸೂರಿಗೆ ಹೋದರೆ ಯಾರು ಕೂಡ ಅರಮನೆ ನೋಡ್ತೀರಿ, ಫ್ಯಾಂಟಸಿ ಪಾರ್ಕಿಗೆ ಹೋಗ್ತೀರಿ, ಇಂಥದ್ದೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀರಿ. ಆದರೆ ಸೋಮನಾಥಪುರಕ್ಕೆ ದೇವಸ್ಥಾನಕ್ಕೆ ನೀವು ನೋಡಿರೋದಿಲ್ಲ. ಯಾತ್ರಾ ಸ್ಥಳ ಅದು ಬಹಳ ಟೂರಿಸ್ಟ್ ಪ್ಲೇಸ್ ಆಗಿ ಬಹಳ ಮಹತ್ವವನ್ನು ಪಡ್ಕೊಳ್ಳೋದಿಲ್ಲ ನಮ್ಮ ಜನರಿಗೆ. ಅಂಥ ಒಂದು ದೇವಸ್ಥಾನವನ್ನು ಕುರಿತು ಇವ್ರು ಬರ್ತಾರೆ. ಆ ದೇವಸ್ಥಾನ ಆ ಕಾಲದಲ್ಲಿ ಮುಳ್ಳು ಪೊದೆಗಳ ನಡುವೆ ಇರ್ತಕ್ಕಂಥ ಒಂದು ಹಾಳು ದೇವಸ್ಥಾನ, ಹಾಳು ಬಿದ್ದ ದೇವಸ್ಥಾನ ಅಂತೀವಲ್ಲ, ಅಂಥ ದೇವಸ್ಥಾನ. ಅಂಥ ದೇವಸ್ಥಾನವನ್ನು ಅವರು ದೇವರನ್ನು ಕಾಣ್ತಕ್ಕಂಥ ನಿಜವಾದ ಸ್ಥಳ ಇದು ಅಂತ ಅವ್ರಿಗೆ ಅನಿಸಿದೆ. ಅಲ್ಲಿ ಹೇಳ್ತಾರೆ ಅವರು, ಈ ದೇವಸ್ಥಾನ ಅಂದರೆ ಈಗ ಗಂಟೆಗಳ ದನಿ ಇಲ್ಲ, ಇಲ್ಲಿ ಜಾಗಟೆ ಇಲ್ಲ, ಕರ್ಪೂರದಾರತಿ ಅಂದರೆ ನಿನ್ನೆಡೆಗೆ ಬರುವಾಗ ಇಂಥವೆಲ್ಲ ಬೇಕಾಗಲ್ಲ, ನಿನ್ನ ಹತ್ರ ದೇವ್ರ ಹತ್ರ ಬರ್ಬೇಕಾದ್ರೆ ನಿನ್ನ ಇಂಥವೆಲ್ಲ ಬೇಕಾಗೋದಿಲ್ಲ, ನಾನು ಭಾರಿ ದೊಡ್ಡ ಭಕ್ತ ಅಂತ ತೋರಿಸ್ತಕ್ಕಂಥದ್ದು ಬೇಕಾಗೋದಿಲ್ಲ. ನಿಜವಾದ ದೇವರು ಇಲ್ಲೇ ಇರೋದು. ರಾಮಾಯಣ ಮಹಾಭಾರತವನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ ಅವರು. ಇಲ್ಲಿ ಹೇಳ್ತಾರೆ ಅವರು, ಸರಸದಿಂದುಲಿಯುತ್ತಿದೆ ಶಿಲೆಯು ರಾಮಾಯಣವನಿಲ್ಲಿ, ಬಾದರಾಯಣನಂತೆ ಭಾರತವ ಹಾಡುತ್ತಿಹುದಿಲ್ಲಿ. ರಾಮಾಯಣ ಮಹಾಭಾರತ ಎಲ್ಲದನ್ನೂ ಕೂಡ ಈ ಹಾಳು ದೇಗಲುವೇ ನಮಗೆ ತೋರಿಸ್ತಾ ಇದೆ. ಇದು ಕಲೆಯ ಬಲೆ ಅಂತ ಹೇಳ್ತಾ ಇದ್ದಾರೆ ಅವರು. ಕಲೆಯ ಬಲೆ ಇದು, ಆರ್ಟ್ ನೆಟ್ವರ್ಕ್ ಇದು. ಸೊ ಈ ರೀತಿಯ ಕಲ್ಪನೆಯನ್ನು ಸತ್ಯ ಶಿವಂ ಸುಂದರಂ, ಈ ಕಲ್ಪನೆಯನ್ನು ಕುವೆಂಪು ಒಂದು ಹಾಳು ದೇಗುಲದ ಮೂಲಕ ಕೊಡ್ತಾರೆ. ನಾನು ಮುಖ್ಯವಾಗಿ ಮೊದಲೇ ಹೇಳಿದೆ, ಈ ಕವಿತೆಯನ್ನು ಎಕ್ಸ್ಪ್ಲೈನ್ ಮಾಡೋದು ನನ್ನ ಉದ್ದೇಶ ಅಲ್ಲ ಅಂತೇಳಿ. ಅಲ್ಲಿ ಏನಿದೆ ಮುಖ್ಯವಾಗಿ ಅಂತ ಅಂದರೆ ಭಕ್ತಿ, ನಿಜವಾದ ಭಕ್ತಿ ಯಾವುದು, ನಿಜವಾದ ದೇವಸ್ಥಾನ, ದೇವರನ್ನು ನಮಗೆ ತೋರಿಸ್ತಕ್ಕಂಥ ದೇವಸ್ಥಾನಗಳು ಹೇಗಿರ್ತವೆ ಅಂತಕ್ಕಂಥದ್ದನ್ನು ಅಲ್ಲಿ ಕೊಡ್ತಾರೆ. ಅಲ್ಲಿ ಈ ಕೈ ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಅಂತಕ್ಕಂತಹ ಈ ಒಂದು ಫ್ರೇಸ್ ಇದೆ, ಈ ಒಂದು ಪದಪುಂಜ ಅಲ್ಲಿ ಬಳಕೆಯಾಗಿದೆ. ಇದು ನಾನು ಹೇಳಿ ಅಂದರೆ ಒಟ್ಟಾರೆಯಾಗಿ ಇಡೀ ಸ್ಟೇಟ್ಮೆಂಟ್ ಏನಿದೆ ಅದು ಒಂದು ದೇವಸ್ಥಾನವನ್ನು ಕುರಿತು ಒಬ್ಬ ಭಕ್ತನಿಗೆ ಹೇಳ್ತಕ್ಕಂತಹ ಮಾತು.
ಇದನ್ನು ನೆಕ್ಸ್ಟು ಏನಾಯಿತು ಅಂದರೆ, ಒಂದು ಏನೋ ಸೃಜನಶೀಲತೆ ಇರ್ತಕ್ಕಂತಹ ವ್ಯಕ್ತಿಗಳು ಯಾರೋ ಬಹುಶಃ ಅದನ್ನು ಸ್ವಲ್ಪ ಚೇಂಜ್ ಮಾಡಿ ಮಾಡಿ ಬೇರೆ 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 ಹಂತದಲ್ಲಿ ಅದನ್ನು ಬಳಸ್ಕೊಂಡಿದ್ದಾರೆ. ಇಲ್ಲಿ ಶಾಲೆಗಳ ಕಟ್ಟಡ ಕೈ ಮುಗಿದು ಒಳಗೆ ಬಾ, ಜ್ಞಾನ ದೇಗುಲವಿದು. ಇನ್ನೊಬ್ರು ಯಾರೋ ಹಾರ್ಟಿಕಲ್ಚರಿಗೆ ಸಂಬಂಧಪಟ್ಟದ್ದು ಯಾವುದೋ ಒಂದು, ನಾನು ಇದಕ್ಕೆ ಹೋಗಿದ್ದೆ ನರ್ಸರಿಗೆ, ಅಲ್ಲಿ ಬರೆದಿದ್ರು ಸಸ್ಯ ಕಾಶಿ ಇದು, ಕೈ ಮುಗಿದು ಒಳಗೆ ಬಾ. ಇವರು ಜ್ಞಾನ ಅಂದರೆ ಆಯಾ ಸಂದರ್ಭಕ್ಕೆ ತಕ್ಕಂತೆ ಇಂಥ ಹೇಳಿಕೆಗೆ ಅಲ್ಪ ಸ್ವಲ್ಪ ಮಾರ್ಪಡಿಸಿಕೊಂಡು ಬಳಸ್ಕೊಂಡಿದ್ದಾರೆ. ಹೀಗೆ ಬಳಸಿಕೊಳ್ಳುವುದರ ಹಿಂದಿನ ಉದ್ದೇಶನೂ ಕೂಡ ಏನು ಅಂತಕ್ಕಂಥದ್ದು ನಾವು ನೋಡಬೇಕು. ಯಾವುದೋ ಒಂದು ಕೆಟ್ಟ ಉದ್ದೇಶದಿಂದ ಹಾಗೆ ಮಾಡಿರೋದಿಲ್ಲ. ಅಂದರೆ ಒಂದು ಧನಾತ್ಮಕವಾಗಿರ್ತಕ್ಕಂಥ ಒಂದು ಭಾವನೆಗಳು ಉಂಟಾಗಲಿ ಅಂತ ಒಂದು ಒಳ್ಳೆಯ ಉದ್ದೇಶದಿಂದನೇ ಅದನ್ನು ಮಾಡ್ಕೊಂಡಿರ್ತಾರೆ. ಈ ಶಾಲೆಗಳಿಗೂ ಮತ್ತು ದೇವಸ್ಥಾನಗಳಿಗೂ ಅದು ಎಷ್ಟರ ಮಟ್ಟಿಗೆ ಸರಿ ಇದೆ, ಶಾಲೆಗಳನ್ನು ದೇವಸ್ಥಾನಕ್ಕೆ ಹೋಲಿಸ್ತಕ್ಕಂಥದ್ದು ಅನ್ನೋದು ಬೇರೆ ಚರ್ಚೆ, ಅದನ್ನು ನಾನು ಬೇರೆ ಸಂದರ್ಭದಲ್ಲಿ ಮಾತನಾಡ್ತೇನೆ. ಆದರೆ ವಾಸ್ತವ ಏನು ಅಂದರೆ, ಹಿಂದೆ ಈ ಸರ್ಕಾರಿ ಶಾಲಾ ಕಟ್ಟಡಗಳು ಶುರುವಾಗಲಿಕ್ಕಂತೂ ಮೊದಲು ಶಾಲೆಗಳು ದೇವಸ್ಥಾನದಲ್ಲೇ ನಡೀತಾ ಇದ್ವು. ಆ ಸಂದರ್ಭದಲ್ಲಿ ದೇವಸ್ಥಾನ ಅಂದರೆ ಹಿಂದೂಗಳದ್ದು, ಮಸೀದಿ ಅಂದರೆ ಅದು ಮುಸಲ್ಮಾನರದ್ದು, ಸೊ ಈ ಟೈಪೆಲ್ಲ ಇರಲಿಲ್ಲ. ಅದು ಒಂದು cultural centre of the village ಆಗಿ ಬಳಕೆ ಆಗ್ತಿತ್ತು ಆ ದೇವಸ್ಥಾನ. ಹಾಗಾಗಿ ಶಾಲೆಗಳು ಕೂಡ ಅಲ್ಲಿ ನಡೀತಾ ಇದ್ವು. ಒಂದು ಧನಾತ್ಮಕವಾಗಿರ್ತಕ್ಕಂಥ ಭಾವನೆ ಉಂಟಾಗಲಿ ಅಂಥೇಳಿ ಶಾಲೆಗೆ ಬರ್ತಕ್ಕಂಥ ಮಕ್ಕಳನ್ನು ಒಂದು ಸ್ವಾಗತ ಮಾಡುವ ರೀತಿಯಲ್ಲಿ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ, ಈ ರೀತಿ ಸ್ಟೇಟ್ಮೆಂಟ್ಸ್ಗಳನ್ನ, ಧ್ಯೇಯವಾಕ್ಯವನ್ನು ರಚನೆ ಮಾಡಿರ್ತಕ್ಕಂಥ ಸಾಧ್ಯತೆ ಇದೆ. ಹೀಗೆ ಮಾಡುವುದರ ಹಿಂದೆ ಯಾವುದೇ ಕೆಟ್ಟ ಉದ್ದೇಶನೂ ಕೂಡ ಇರೋದಿಲ್ಲ. ನೋಡಿ, ಈಗ ವೈಚಾರಿಕ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅಂದರೆ ಇಲ್ಲಿ ಮುಖ್ಯವಾಗಿ ಸಂಘರ್ಷ ನಡೆಯೋದು ಶ್ರದ್ಧೆ ಮತ್ತು ಪ್ರಶ್ನೆ, ಇದರಲ್ಲಿ ಯಾವುದು ಮುಖ್ಯ ಅಂತ. ಭಾರತ ಸಂವಿಧಾನದ ಅಡಿಯಲ್ಲಿ ನಾವು ಈಗ ಪ್ರಜಾಪ್ರಭುತ್ವ ಮಾದರಿಯ ಒಂದು ಸೆಟಪ್ನಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಶ್ರದ್ಧೆಯನ್ನು ಬೆಳೆಸಲಿಕ್ಕೆ ನಮ್ಮ ಸಂವಿಧಾನ ಹೇಳಲ್ಲ ನಮಗೆ. ಆದರೆ ಪ್ರಶ್ನಾರ್ಥಕ ಮನೋಭಾವವನ್ನು ಬೆಳೆಸ್ತಕ್ಕಂಥದ್ದು, ವೈಚಾರಿಕ ಶಕ್ತಿಯನ್ನು ಬೆಳೆಸ್ತಕ್ಕಂಥದ್ದು ಭಾರತದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅಂಥೇಳಿ ಸಂವಿಧಾನ ನಮಗೆ ಹೇಳ್ತದೆ. ಅಂದರೆ ವೈಚಾರಿಕತೆಯನ್ನು ಬೆಳೆಸ್ತಕ್ಕಂಥದ್ದು ಬಹಳ ಮುಖ್ಯವಾದ ಸಂಗತಿ ಅಂತ. ನೀವು ಯಾರು ಏನೇ ಮೌಢ್ಯವನ್ನು ತುಂಬಲಿ, ಎಷ್ಟು ಸಮಾಜವನ್ನು ಹಿಂದಕ್ಕೆ ಎಳೀಲಿ, ಸಮಾಜ ಹಿಂದಕ್ಕೆ ಹೋಗೋದಿಲ್ಲ. ಅದು ಏನು ಇವರೆಲ್ಲ ಈ ಮೂಲಭೂತವಾದ ಇಂಥದ್ದೆಲ್ಲ ಕೋಮುವಾದ ಇಂಥ ಹಿಡ್ಕೊಂಡು ಹಿಂದಕ್ಕೆ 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 ಎಳೆಯಕ್ಕೆ ಪ್ರಯತ್ನ ಮಾಡಿದಾಗ ಏನಾಗುತ್ತೆ ಅಂದರೆ ಸಮಾಜ ಮುಂದಕ್ಕೆ ಹೋಗೋ ಸ್ಪೀಡ್ ಕಡಿಮೆ ಆಗುತ್ತೆ ಅಷ್ಟೇ. ಬಟ್ ಹೋಗೋದು ಹೋಗೋದು ಮುಂದಕ್ಕೆ ಅದು. ಸೊ ಈ ಸ್ಪಷ್ಟತೆ ನಮಗೆ ಗೊತ್ತಿರಬೇಕು.
ಈಗ ಇದನ್ನು ಬದಲಾವಣೆ ಮಾಡಿದಾರಲ್ಲ, ಬದಲಾವಣೆ ಮಾಡಿದ್ರ ಹಿಂದಿನ ಉದ್ದೇಶ ಏನು ಅಂದರೆ ಅದು ಕೂಡ ಕೆಟ್ಟ ಉದ್ದೇಶದಿಂದ ಕೂಡಿದ್ದಲ್ಲ. ಅಂದರೆ ಮಕ್ಕಳಿಗೆ ವೈಚಾರಿಕತೆಯನ್ನು ಬೆಳೆಸಬೇಕು ಅಂತ, ಆರಂಭದ ಹಂತದಿಂದಲೇ ವೈಚಾರಿಕತೆಯನ್ನು ಬೆಳೆಸಬೇಕು, ಪ್ರಶ್ನಿಸುವುದನ್ನು ಕಲಿಸ್ಬೇಕು ಅಂತ. ಯಾಕಂದರೆ ಜಗತ್ತು ಮುಂದೆ ಹೋಗೋದು ಶ್ರದ್ಧೆಯಿಂದ ಅಲ್ಲ. ಅದು ಯಾವಾಗಲೂ ಇವತ್ತು ಆದಿಮಾನವ ಕಾಡಿನಲ್ಲಿರ್ತಕ್ಕಂಥ ಒಬ್ಬ ಮಾನವ, ಕಾಡು ಜೀವಿಯ ರೀತಿಯಲ್ಲಿ ವಾಸ ಮಾಡ್ತಕ್ಕಂಥ ಮಾನವ ಇವತ್ತಿನ ಈ ಕಾಲಘಟ್ಟಕ್ಕೆದವರೆಗೂ ಸಮಾಜ ಮುನ್ನ ಎಳ್ಕೊಂಡು ಬಂದಿದ್ದಾನೆ, ವಿಜ್ಞಾನ ತಂತ್ರಜ್ಞಾನ ಇವನ್ನೆಲ್ಲ ಮುಂದಕ್ಕೆ ಬಂದಿದ್ದಾನೆ ಅಂದರೆ ಇದು ಯಾವುದೇ ಧಾರ್ಮಿಕ ಶ್ರದ್ಧೆಯಿಂದ ಅಲ್ಲ. ಸ್ಪಷ್ಟವಾಗಿ ತಮಗೆ ಗೊತ್ತಿರಬೇಕು, ಪ್ರಶ್ನೆಯಿಂದನೇ ಬಂದಿತ್ತು. ಮನುಷ್ಯನಿಗೆ ಸಂಶಯ ಹುಟ್ಟಿ ಆ ಪ್ರಶ್ನೆಯ ಮೂಲಕವೇ ಅದು ಉತ್ತರವನ್ನು ಕೊಡ್ತಾ ಬರ್ತಾನೆ. ಹಾಗಾಗಿ ಶ್ರದ್ಧೆಗಿಂತ ಪ್ರಶ್ನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಾವು ಬೆಳೆಸಬೇಕಾಗಿತ್ತು. ಇದು ಒಂದು. ಆದರೆ ಇದಕ್ಕೆ ಈಗ ವಿವಾದ ಏನು ಅಂದರೆ, ಕುವೆಂಪು ಅವರಿಗೆ ಅವಮಾನ ಮಾಡಲಾಗಿದೆ ಈಗ ಈ ಒಂದು ಧ್ಯೇಯವಾಕ್ಯವನ್ನು, ಘೋಷವಾಕ್ಯವನ್ನು ಬದಲಾವಣೆ ಮಾಡೋದ್ರ ಮೂಲಕ. ನಾನು ಆರಂಭದಲ್ಲೇ ಹೇಳಿದೆ, ಕುವೆಂಪು ಯಾವುದೋ ಒಂದು ದೇವರ ದೇವಸ್ಥಾನವನ್ನು ವರ್ಣಿಸುವ ಸಂದರ್ಭದಲ್ಲಿ ಇದನ್ನು ಬಳಸಿದರೆ ಅದನ್ನು ಪೂರ್ತಿ ಪ್ರಮಾಣದಲ್ಲಿ ಹಿಂಗೆ ಬಳಸಿಲ್ಲ. ಒಬ್ಬ ಭಕ್ತನನ್ನು ದೇವಸ್ಥಾನದಲ್ಲಿ ಕರೆಯೋದಕ್ಕೂ ಒಬ್ಬ ಶಾಲಾ ವಿದ್ಯಾರ್ಥಿಯನ್ನು ಶಾಲೆಯ ಒಳಗೆ ಕರೆಯೋದಕ್ಕೂ ವ್ಯತ್ಯಾಸಗಳಿದೆ. ದೇವಸ್ಥಾನದ ಕೆಲಸ ಕಾರ್ಯಗಳೇ ಬೇರೆ, ಶಾಲೆಯ ಕೆಲಸ ಕಾರ್ಯಗಳೇ ಬೇರೆ. ಹೀಗಿರುವಾಗ ಕುವೆಂಪು ಅವ್ರಿಗೆ ಅವಮಾನ ಆಯಿತು, ಕುವೆಂಪು ಅವ್ರಿಗೆ ಅವಮಾನ ಆಯಿತು ಅಂತ ಕೂಗಿ ಆಡುವುದರಲ್ಲಿ ಯಾವುದೇ ಅರ್ಥ ಇದೆ ಅಂತ ನನಗಂತೂ ಅನಿಸೋದಿಲ್ಲ. ಹೀಗೆ ಈ ಕುವೆಂಪು ಅವರಿಗೆ ಅವಮಾನ ಆಯಿತು, ಕುವೆಂಪು ಅವರ ಇಡೀ ಸ್ಟೇಟ್ಮೆಂಟ್ ಕುವೆಂಪು ಅವ್ರದ್ದು ಅಲ್ಲೇ ಅಲ್ಲ. ಒಂದು, ಆ ಕೈ ಮುಗಿದು ಒಳಗೆ ಬಾ ಅಂತಕ್ಕಂಥದ್ದು ಅವರು ಬೇರೆ ಕಾಂಟೆಕ್ಸ್ಟ್ನಲ್ಲಿ ಹೇಳಿರ್ತಕ್ಕಂಥದ್ದು. ಅದನ್ನು ಈ ಕಾಂಟೆಕ್ಸ್ಟಿಗೆ ಹೇಳ್ಕೊಂಡು ಕುವೆಂಪುಗೆ ಅವಮಾನ ಆಯಿತು ಅವಮಾನ ಆಯಿತು ಅಂತ ಕೂಗಾಡೋದ್ರಲ್ಲಿ ಅರ್ಥ ಇಲ್ಲ. ಸೊ ಇವರು ಅರ್ಥ ಮಾಡ್ಕೋಬೇಕು, ಈ ಕುವೆಂಪುಗೆ ಅವಮಾನ ಆಗಿದೆ, ರಾಷ್ಟ್ರಕವಿಗೆ ಅವಮಾನ ಆಗಿದೆ, ಇವ್ರು ಯಾಕೆ ಹಿಂಗೆ ಮಾಡ್ತಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಒಂದು, ಭಾಳಷ್ಟು ಜನ ಕುವೆಂಪು ಸಾಹಿತ್ಯ ಓದ್ಯರಾಗಿರಲ್ಲ ಅವರು. ಈಗ ಏನಾಗಿದೆ ಅಂದರೆ, ಈಗ ಕುವೆಂಪು ಅವ್ರದ್ದು ಒಂದು ಪುಸ್ತಕನೂ ಓದ್ಲಂಗೆ ಕುವೆಂಪು ದೊಡ್ಡ ಕವಿ, ದೊಡ್ಡ ಮಹಾಕವಿ, ಹಾಗೆ ಹೀಗೆ ಅಂತ ಹೇಳ್ಕೊಂತ ಅಡ್ಡಾಡೋರು ಭಾಳ ಸಂಖ್ಯೆ ಭಾಳ ಇರ್ತದೆ. ಯಾಕೆ ಅವರು ಧೈರ್ಯದಿಂದ ಹಂಗೆ ಅಡ್ಡಾಡ್ತಾರೆ, ಧೈರ್ಯದಿಂದ ಮಾತಾಡ್ತಾರೆ ಅಂದರೆ ಅವ್ರನ್ನ ಯಾರೂ ಪ್ರಶ್ನೆನೂ ಮಾಡೋದಿಲ್ಲ, ದೊಡ್ಡ ದೊಡ್ಡ ಅಧಿಕಾರದ ಸ್ಥಾನದಲ್ಲಿ ಇರ್ತಾರೆ. ಹಾಗಾಗಿ ಅದಕ್ಕೆ ಅಂಥ ಸಂದರ್ಭದಲ್ಲಿ ನಿಮಗೆ ಅನಿವಾರ್ಯತೆ ಏನು ಅಂದರೆ, ಎರಡು ಕಿವಿ ಇರ್ತವೆ, ಒಂದು ಕಿವಿಯ ಕೇಳ್ರಿ, ಇನ್ನೊಂದು ಕಿವಿಯ ಬಿಟ್ಬಿಡಿ, ಅವನ್ನೆಲ್ಲ ತೀರಾ ಸೀರಿಯಸ್ ಆಗಿ ತಗೋಬೇಡಿ. ಕುವೆಂಪು ಸಾಹಿತ್ಯ ಓದ್ದೋರು ಯಾರ ಇದ್ದರೆ ಅಂಥವರ ಮಾತನ್ನು ಆಲಿಸಿ ನಿಮಗೇನಾದರೂ ಒಂದು ಉಪಯೋಗ ಆಗ್ತದೆ. ಇವರು ಇನ್ನೊಂದು ಹೇಳಬೇಕು, ಈಗ ಕುವೆಂಪುಗೆ ಅವಮಾನ ಆಯಿತು ಅವಮಾನ ಆಯಿತು ಅಂತಾರಲ್ಲ, ಕುವೆಂಪು ಅವರ ಈ ಹೇಳಿಕೆಯನ್ನು ಬಿಟ್ಟದ್ದು ಅವ್ರಿಗೆ ಮಾಡಿದ ಅವಮಾನ ಅಂತ ಯಾಕೆ ಹಿಂಗೆ ಹೇಳ್ತಾರೆ ಅಂದರೆ, ವಾಸ್ತವಿಕ ಕುವೆಂಪುಗೆ ಅವಮಾನ ಆಗಿದೆ, ಕುವೆಂಪುಗೆ ಅಗೌರವ ಆಗಿದೆ ಅನ್ನೋದು ಇವ್ರ ಮನಸ್ಸಿನಲ್ಲಿಲ್ಲ. ಇವರಿಗೆ ಏನೋ ಮತ್ತು ಇನ್ಸಲ್ಟ್ ಆಗಿದೆ, ನನಗೆ ಬೇಕಾಗಿದ್ದನ್ನು ತೆಗೆದು ಹಾಕಿದ್ದಾರೆ, ಇವರಿಗೆ ಅವಮಾನ ಆದಂಗೆ ಆಗಿರ್ತದೆ. ಆದರೆ ನನಗೆ ಅವಮಾನ ಆಗಿದೆ ಅಂದರೆ ಯಾರು ಗೌರವ ಕೊಡ್ತಾರೆ ನಮಗೆ? ಅದು ದೊಡ್ಡ ವ್ಯಕ್ತಿ ಆಗಿಬಿಟ್ರೆ ಅದ್ರ ಕಡೆ ಗಮನ ಹೋಗುತ್ತೆ, ಸಮಾಜದ ಗಮನ ಹೋಗುತ್ತೆ ಅಂತೇಳಿ ಕುವೆಂಪುಗೆ ಅವಮಾನ ಆಗಿದೆ, ಕುವೆಂಪುಗೆ ಅವಮಾನ ಆಗಿದೆ. ನಿಮಗೆ ಇನ್ನೊಂದು ಸ್ವಾರಸ್ಯಕರ ಘಟನೆಯನ್ನು ಹೇಳಬೇಕು ನಾನು.
ಒಂದೆರಡು ವರ್ಷಗಳ ಹಿಂದೆ ಈಗ ನಾಡಗೀತೆ ಅಂಥೇಳಿ ನಾವು ಏನು ಬಹಳ ಗೌರವದಿಂದ ಕಾಣ್ತೀವಲ್ಲ ಕುವೆಂಪು ಅವರ ಜೈ ಭಾರತ ಜನನೀಯ ತನುಜಾತೆ, ಇಂಥ ಒಂದು ಗೀತೆಯನ್ನೇ ಒಬ್ಬ ಅಯೋಗ್ಯ ರೀತಿಯಲ್ಲಿ ಅದನ್ನು ಏನು ಡಬ್ ಮಾಡೋದು ಅಂತೀವಲ್ಲ ನಾವು, ಆ ದಾಟಿಯನ್ನು ಹಿಡ್ಕೊಂಡು ಆ ಶಬ್ದಗಳನ್ನು ಚೇಂಜ್ ಮಾಡಿ ತಿರುಚಿ ಬರೆಯೋದು ಅಂತೀವಲ್ಲ, ಹಾಗೆ ಆ ನಾಡಗೀತೆಯನ್ನೇ ತಿರುಚಿ ಬರೆದ ಒಬ್ಬ. ಅಂಥ ಒಂದು ಅವಿವೇಕದ ಕೆಲಸವನ್ನು ಮಾಡುವಾಗ ಇವರೆಲ್ಲರೂ ಇದ್ದರು, ಜೀವಂತ ಇದ್ದರು. ಇವ್ರಿಗೆ ಅದು ಕುವೆಂಪುಗೆ ಅವಮಾನ ಅಂತ ಅನಿಸ್ಲೇ ಇಲ್ಲ. ಇದರಲ್ಲಿ ಅರ್ಧ ಜನ ಸುಮ್ಮನೆ ಇದ್ದರು, ಗೊತ್ತೈತೋ ಇಲ್ಲೋ ಇವರಿಗೆ ವಿಷಯನ ಗೊತ್ತಿಲ್ಲೇನೋ ಅನ್ನೋ ರೀತಿಯಲ್ಲಿ ಸುಮ್ಮನೆ ಇದ್ದರು. ಇನ್ನೊಂದು ಅರ್ಧ ಜನ ಏನೇನೋ ಮಾಡಿ ಅವನು ಮಾಡಿದ್ದ ಸರಿ ಅನ್ನೋ ರೀತಿಯಲ್ಲಿ ಅಂಥ ಅಯೋಗ್ಯ ಕೆಲಸವನ್ನು ಸಪೋರ್ಟ್ ಮಾಡೋ ರೀತಿಯಲ್ಲಿ ಮಾತನಾಡ್ತಾ ಇದ್ದರು. ಸ್ವತಃ ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷ ಆಗಿರ್ತಕ್ಕಂಥ ಹಿರಿಯ ಸಾಹಿತಿ ಹಂಪ ನಾಗರಾಜಯ್ಯ ಮುಖ್ಯಮಂತ್ರಿಯವರಿಗೆ ಪತ್ರ ಬರೆದು ಆ ಕುವೆಂಪು ಪ್ರತಿಷ್ಠಾನಕ್ಕೆ ರಾಜೀನಾಮೆಯನ್ನೇ ಕೊಟ್ಟರು. ಇಂಥ ಅಯೋಗ್ಯ ಕೆಲಸವನ್ನು ಮಾಡಿದಾಗೂ ಕೂಡ ಸರ್ಕಾರ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿಲ್ಲ ಅಂತ ಹೇಳಿ ಬೇಜಾರಾಗಿ. ನಾನು ಯಾಕೆ ಪ್ರಸ್ತಾಪ ಮಾಡಿದೆ ಅಂದರೆ ಅಂಥ ಘಟನೆ ನಡೆದಾಗೂ ಕುವೆಂಪು ಅವರಿಗೆ ಅವಮಾನ ಅಂತ ಅನ್ನಿಸ್ಲಿಲ್ಲ, ಈಗ ಇವರಿಗೆ ಅನ್ನಿಸ್ತಾ ಇದೆ ಕುವೆಂಪು ಅವರಿಗೆ ಅವಮಾನ ಅಂತೇಳಿ. ವಾಸ್ತವ ಇಷ್ಟೇ, ಕುವೆಂಪು ಅವರಿಗೆ ಅವಮಾನ ಆಗಿದೆ ಅಂತಲ್ಲ, ಕುವೆಂಪು ಅವ್ರಿಗೆ ಅಗೌರವ ಆಗಿದೆ ಅಂತಲ್ಲ, ನನಗೆ ಬೇಕಾದಂಥ ಒಂದು ಅಂಶ ಏನೋ ಬಿಟ್ಟು ಹೋಗಿದೆ, ನನ್ನ ಆಲೋಚನಾ ಕ್ರಮಕ್ಕೆ ವಿರುದ್ಧವಾಗಿ ಏನೋ ನಡೆದಿದೆ ಅಂತಕ್ಕಂಥದ್ದು, ಅದಕ್ಕೆ ಸಪೋರ್ಟ್ ಸಿಗಲಿ ಅಂತಕ್ಕಂಥ ದೊಡ್ಡ ಮಟ್ಟದ ಸಪೋರ್ಟ್ ಸಿಗಲಿ ಅಂತೇಳಿ ಕುವೆಂಪು ಅವರ ಹೆಸರು ಬಳಕೆ ಆಗ್ತದೆ. ಹಾಗಾಗಿ ಕುವೆಂಪು ಅವರಿಗೆ ಅವಮಾನ ಆಗಿದೆ ಅನ್ನೋದರಲ್ಲಿ ಯಾವ ಅರ್ಥವೂ ಇಲ್ಲ. ಇನ್ನು ನಾನು ಮುಂದೆ ಹೇಳಬೇಕಾಗಿದ್ದು ಬಹಳ ಮುಖ್ಯವಾಗಿ, ಈ ಬದಲಾವಣೆ ಮಾಡಿದ್ರಲ್ಲ, ಈ ಬದಲಾವಣೆ ಮಾಡುವವರ ಉದ್ದೇಶ ಏನು ಅಂದರೆ, ಅದು ಕೂಡ ಒಂದು ಬಹಳ ಒಳ್ಳೆಯ ಉದ್ದೇಶದಿಂದನೇ ಮಾಡಿರ್ತಾರೆ. ಅಂದರೆ ಈ ಸಮಾಜ ಹಾಗೇ ಇರಬೇಕು ಅಂತಲ್ಲ. ಕುವೆಂಪು ಕಾಲಘಟ್ಟದಲ್ಲಿ ಏನಿತ್ತು, ಅದಕ್ಕೂ ಅದಕ್ಕೂ ಹಿಂದೆ ಏನಿತ್ತು ಅಂದರೆ, ಗುರು ಶಿಷ್ಯರ ಸಂಬಂಧವನ್ನು ಹೇಳುವಾಗ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ, ಅಂದರೆ ಗುರುವಿಗೆ ಗುಲಾಮನಾಗ್ತಕ್ಕಂಥದ್ದನ್ನು ಹೇಳ್ಕೊಡ್ಲಾಗ್ತಾ ಇತ್ತು. ಈಗ ಭಾಳ ಅಡ್ವಾನ್ಸ್ ಲೆವೆಲ್ಲಿ ಬಂದಿದ್ದೇವೆ ನಾವು. ಈಗ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅನ್ನೋದು ಈಗಿನ ಶಿಕ್ಷಣದ ಕ್ರಮ ಅಲ್ಲ. ಈಗ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅನ್ನೋ ಧ್ಯೇಯವಾಕ್ಯವನ್ನು ನಾವು ಇಟ್ಕೋಬೇಕಾಗಿಲ್ಲ. ಈಗ ಗುರುವಿನ ಸಮಾನನಾಗುವ ತನಕ ದೊರೆಯದಣ್ಣ ಶಕ್ತಿ ಅಂತ. ಸೊ ಈ ರೀತಿ ಅಂದರೆ ಗುರುವಿನ ಸಮಾನವಾಗಿ ಗುರುವನ್ನು ಮೀರಿ ಶಿಷ್ಯನನ್ನು ಬೆಳೆಸ್ತಕ್ಕಂಥದ್ದು, ಗುಲಾಮನನ್ನಾಗಿ ಮಾಡ್ತಕ್ಕಂಥದ್ದು ಕ್ರಮ ಅಲ್ಲ. ಆ ಹಿನ್ನೆಲೆಯಲ್ಲಿ ವೈಚಾರಿಕತೆಯನ್ನು ಮಕ್ಕಳು ಪ್ರಶ್ನಿಸುವ ಮನೋಭಾವವನ್ನು ಆ ಕಾಲಘಟ್ಟದಿಂದಲೇ, ಚಿಕ್ಕ ಮಗು ಇದ್ದಾಗನೇ ಅದನ್ನು ಬೆಳೆಸ್ಕೊಳ್ಳಿ ಅಂತಕ್ಕಂಥದ್ದು ಅವ್ರ ಒಳ್ಳೆಯ ಉದ್ದೇಶ ಆಗಿರ್ತದೆ. ಹೀಗಿದ್ದು ಕೂಡ ನಾನು ಹೇಳಬೇಕಾಗಿದ್ದು, ಈ ಸ್ಟೇಟ್ಮೆಂಟ್ ಏನು ಚೇಂಜ್ ಮಾಡಿದ್ರಲ್ಲ ಅದು ಅರ್ಥಪೂರ್ಣವಾಗಿದೆಯಾ ಮತ್ತು ಆ ಹಂತಕ್ಕೆ ಹೊಂದಿಕೆ ಆಗುತ್ತಾ ಅಂತಕ್ಕಂಥದ್ದನ್ನು ನಾನು ಹೇಳಬೇಕು.
ನೋಡಿ, ಒಂದು ಧ್ಯೇಯ ವಾಕ್ಯವನ್ನು ನೀವು ಒಂದೆರಡು ಶಬ್ದವನ್ನು ಚೇಂಜ್ ಮಾಡಿಬಿಟ್ರೆ ಅದು ಅರ್ಥಪೂರ್ಣವಾಗಿ ಆ ಸ್ಟೇಟ್ಮೆಂಟ್ ಇರಬೇಕು. ಅದು ಒಳ್ಳೆಯದೋ ಇದು ಒಳ್ಳೆಯದೋ ಅಂತ ಹೇಳೋದು ನನ್ನಲ್ಲ, ಈ ಸ್ಟೇಟ್ಮೆಂಟ್ ಚೇಂಜ್ ಮಾಡಿದ್ದು ಕೂಡ ಸರಿಯಾದ ಕ್ರಮದಲ್ಲಿ ಇಲ್ಲ ಅಂತ. ಅಲ್ಲಿ ಏನಿದೆ, ಈಗ ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಬಾಗಿಲೊಳು ಕೈ ಮುಗಿದು, ಅವು ಇವ್ರು ಏನು ಮಾಡಿದ್ರು ಅದನ್ನ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ, ದೇಗುಲ ಅಂತ ಪದ ಬಳಕೆ ಇದೆ ಆರಂಭದಲ್ಲಿ, ಕೈ ಮುಗಿದು ಒಳಗೆ ಬಾ ಅಂತ. ಅಂದರೆ ಈಗ ದೇವಸ್ಥಾನ ಅಂತ ಅಲ್ಲಿ ಅದನ್ನ ಪದ ತೆಗಿಲಿಲ್ಲ ನೀವು. ಏನು ಮಾಡಿದ್ರಿ, ಧೈರ್ಯದಿಂದ ಪ್ರಶ್ನಿಸು ಅಂತ. ಅಂದರೆ ದೇವಸ್ಥಾನದಲ್ಲಿ ಪ್ರಶ್ನೆ, ಈ ಜ್ಞಾನ ದೇಗುಲವಿದು ಅಂತ ಅಂದರೆ ದೇವಸ್ಥಾನ ಇದು ಅಂತ ಇಟ್ಟುಕೊಂಡು ನೀವು ಪ್ರಶ್ನೆ ಮಾಡೋಕ್ಕೆ ಹೇಳಿದರೆ ಅದು ಹೊಂದಾಣಿಕೆ ಆಗೋದಿಲ್ಲ. ಯಾಕೆ ದೇವಸ್ಥಾನಕ್ಕೆ ಪ್ರಶ್ನೆ ಮಾಡೋಕ್ಕಲ್ಲ ಬರೋದು, ದೇವಸ್ಥಾನಕ್ಕೂ ಪ್ರಶ್ನೆ ಮಾಡೋದಕ್ಕೂ ಒಂದಕ್ಕೊಂದು ತಾಳಮೇಳ ಆಗೋದಿಲ್ಲ. ಯಾಕಂದರೆ ದೇವಾಲಯಕ್ಕೆ ಬರ್ತಕ್ಕಂಥದ್ದು ಕೈ ಮುಗಿಲಿಕ್ಕೆ ಬರ್ತಕ್ಕಂಥದ್ದು, ಶ್ರದ್ಧೆಯನ್ನು ವ್ಯಕ್ತಪಡಿಸಲಿಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ ಜ್ಞಾನ ದೇಗುಲವಿದು ಧೈರ್ಯದಿಂದ ಪ್ರಶ್ನಿಸು ಅನ್ನೋದು ಸ್ಟೇಟ್ಮೆಂಟ್ ಆಗಿ, ಆ್ಯಸ್ ಎ ಸ್ಟೇಟ್ಮೆಂಟ್ ಆಗಿ ಅದು ಅರ್ಥಪೂರ್ಣವಾಗಿ ಇಲ್ಲ ಅಂತ. ನೀವು ಪ್ರಶ್ನಿಸು ಅಂತಕ್ಕಂಥದ್ದನ್ನು ಬಳಸೋದಾರ ಆ ದೇಗುಲ ಅನ್ನೋ ಪದವನ್ನೇ ತೆಗಿಬೇಕು, ಅವಾಗ ಮತ್ತೆ ಅದಕ್ಕೆ ಅರ್ಥಪೂರ್ಣವಾಗಿ ಬರ್ತದೆ ಅಂತಕ್ಕಂಥದ್ದು. ಹಾಗಾಗಿ ಆ ಸ್ಟೇಟ್ಮೆಂಟು ಇಲ್ಲಿ ಹೊಂದಾಣಿಕೆ ಸರಿಯಾಗಿ ಆಗೋದಿಲ್ಲ. ಇನ್ನೊಂದು, ವೈಚಾರಿಕತೆಯನ್ನು ಬೆಳೆಸೋದೇ ನಮ್ಮ ಶಿಕ್ಷಣದ ಬಹಳ ಮುಖ್ಯವಾದ ಉದ್ದೇಶ ಅಂತ ಹೇಳಿದರೂ ಕೂಡ ನಾನು ಹೇಳಲೇಬೇಕಾಗಿದ್ದು ಇನ್ನೊಂದು ಏನು ಅಂದರೆ, ಯಾವ ಹಂತದಲ್ಲಿ ಮಕ್ಕಳಿಗೆ ವೈಚಾರಿಕತೆಯನ್ನು ಬೆಳೆಸಬೇಕು, ಚಿಕ್ಕ ವಯಸ್ಸಿನಲ್ಲೇ ಬೆಳೆಸಬೇಕು ನಿಜ. ಈಗ ಕುವೆಂಪು ಅವರ ಗೀತೆಗಳನ್ನು ಇಡೋದನ್ನು ನೋಡಿ, ಸಿಲೆಬಸ್ಸಿಗೆ ಹೇಗೆ ಇಡ್ತೀವಿ ನಾವು? ಈಗ ಪ್ರಾಥಮಿಕ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ಕಲ್ಕಿ ಪದ್ಯ ಇಡೋದಿಲ್ಲ, ಇಂದಿನ ದೇವರು ಪದ್ಯ ಇಡೋದಿಲ್ಲ, ಹೌದಾ, ಪ್ರೇತ ಕಿವು ಪದ್ಯ ಇಡೋದಿಲ್ಲ. ತುಂಬ ವೈಚಾರಿಕವಾಗಿರ್ತಕ್ಕಂಥ, ಯಾಕೆಂದರೆ ಆ ವೈಚಾರಿಕತೆಯನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಮಟ್ಟ, ಬೌದ್ಧಿಕ ಮಟ್ಟವು ಕೂಡ ಮಕ್ಕಳಿಗೆ ಬೆಳೆಯುವ ಹಂತದಲ್ಲಿ ನಾವು ಅದನ್ನ ಇಡ್ತೀವಿ. ಡಿಗ್ರಿ ಕಾಲೇಜಿಗೆ, PU ಕಾಲೇಜಿಗೆ, ಅಲ್ಲಿ ನಾವು ಗುಡಿ, ಚರ್ಚು, ಮಸೀದಿಗಳ ಬಿಟ್ಟು ಹೊರಗೆ ಬನ್ನಿ ಅಂತಕ್ಕಂಥ ಪದ್ಯಗಳನ್ನು ಇಡ್ತೀವಿ. ಸೊ ಆರಂಭದಲ್ಲಿ ಏನಿರ್ತೀವಿ ಪ್ರಾಥಮಿಕ ಶಾಲೆಯಲ್ಲಿ, ಭಾರತಾಂಬೆಯ ಜನಿಸಿ ನಿನ್ನೊಳು ಧನ್ಯನಾದೆನು ದೇವಿಗೆ, ನಿನ್ನ ಪ್ರೇಮದಿ ಬೆಳೆದು ಜೀವವು ಮಾನ್ಯವಾದುದು ತಾಯಿಯೇ. ಭಾವಪೂರ್ಣವಾಗಿರ್ತಕ್ಕಂತಹ ಗೀತೆಗಳನ್ನೇ ಪ್ರಾಥಮಿಕ ಹಂತದಲ್ಲಿ ಇರ್ತೀವಿ. ಯಾಕಂದರೆ ವೈಚಾರಿಕತೆಯನ್ನು ಕಲಿಯುವ ವಯಸ್ಸು ಅದಲ್ಲ. ಸೊ ಆ ಸಂದರ್ಭದಲ್ಲಿ ನೀವು ಪ್ರಶ್ನೆ ಮಾಡಬೇಕು. ಹೌದು, ಪ್ರಶ್ನೆ ಮಾಡೋದನ್ನು ಕಲಿಸೋದೇ ನಮ್ಮ ಉದ್ದೇಶ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಆದರೆ ಯಾವ ಹಂತದಲ್ಲಿ ಕಲಿಸ್ಬೇಕು, ಹೇಗೆ ಕಲಿಸ್ಬೇಕು ಅನ್ನೋದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಹಂತದಲ್ಲಿ ಸ್ವತಃ ತಿಳುವಳಿಕೆ ಇಲ್ಲದೇ ಇರೋದ್ರಿಂದ ಮಕ್ಕಳಿಗೆ ಪ್ರಶ್ನೆ ಮಾಡೋದು ಅಂದ ತಕ್ಷಣ ಅರ್ಥಪೂರ್ಣ ಪ್ರಶ್ನೆಗಳನ್ನು ಮಾಡ್ತಕ್ಕಂಥ ಹಂತ ಅದಲ್ಲ. ಹಾಗಾಗಿ ಪ್ರಶ್ನೆ ಮಾಡಬೇಕು ಅಂತಲೇ ಪ್ರಶ್ನೆ ಮಾಡ್ತಕ್ಕಂಥ ಆಲೋಚನೆ ಬೆಳೆಯೋ ಕ್ರಮ ಇರ್ತದೆ. ಹಾಗಲ್ಲ. ಆ ಕಾರಣದಿಂದಾಗಿ ನಾನು ಹೇಳೋದು ಏನು ಅಂದರೆ, ಪ್ರಾಥಮಿಕ ಹಂತದಲ್ಲಿ ಆ ಕೈ ಮುಗಿದು ಒಳಗೆ ಬಾ ಅಂತಕ್ಕಂಥದ್ದು ಅದು ಗುಲಾಮಿತನ ಅಂತ ನಾವು ಭಾವಿಸಬಾರ್ದು ಅಂತ ನನಗನ್ನಿಸುತ್ತೆ. ಒಂದು ಶ್ರದ್ಧೆ ಅಂತ ಹೇಳಿ ನಾವು ಅದನ್ನು ಸ್ವೀಕಾರ ಮಾಡ್ಬೋದು. ಕೈ ಮುಗಿದೇ ಒಳಗಡೆ ಬರಲಿ, ಹೊರಗಡೆ ಹೋಗುವಾಗ ಮಾತ್ರ ಬರೀ ಕೈ ಮುಗಿಯೋದನ್ನು ಕಲ್ತ್ಕೊಂಡು ಹೋದ್ರೆ ಸಾಲದು, ಪ್ರಶ್ನೆ ಮಾಡೋದನ್ನೇ ಕಲ್ತ್ಕೊಂಡು ಹೋಗಬೇಕು. ಆ ಹಂತದಲ್ಲಿ ಮಕ್ಕಳನ್ನ ಹಂತ ಹಂತವಾಗಿ ನಾವು ರೆಡಿ ಮಾಡಬೇಕಾಗ್ತದೆ. ಸೊ ಆ ಕಾರಣದಿಂದ ನನ್ನ ಒಟ್ಟಾರೆ ನನ್ನ ಮಾತಿನ ಅರ್ಥ ಇಷ್ಟೇ. ಈ ಹೇಳಿಕೆಯ ಒಂದು ಸಣ್ಣ ಭಾಗ ಮಾತ್ರ ಕುವೆಂಪು ಅವರ ಕವಿತೆಯಲ್ಲಿ ಇದೆ. ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ, ನಿಜವಾದ ಭಕ್ತಿಗೆ ಸಂಬಂಧಪಟ್ಟಂತಹ ಯಾತ್ರಿಕರನ್ನು ಕುರಿತು ಹೇಳಿರ್ತಕ್ಕಂಥ ಮಾತಾಗಿರುವುದರಿಂದ ಯಥಾವತ್ತಾಗಿ ಹಾಗೆ ಅವರ ಮಾತನ್ನೇ ತೆಗೆದುಕೊಂಡು ಬೇರೆ ಕಾಂಟೆಕ್ಸ್ಟ್ನಲ್ಲಿ ಶಾಲೆಯಲ್ಲಿ ಅದನ್ನು ಬಳಸುವ ಸಂದರ್ಭದಲ್ಲಿ ಕುವೆಂಪುಗೆ ಅವಮಾನ ಆಯಿತು ಅನ್ನೋದರಲ್ಲಿ ಯಾವ ಅರ್ಥವೂ ಇಲ್ಲ. ಸೊ ಕುವೆಂಪುಗೆ ಇದು ನೀವು ಬದಲಾವಣೆ ಮಾಡಿದ್ರೇನು, ಅದನ್ನ ಇಟ್ಕೊಂಡ್ರೇನು, ಕುವೆಂಪುಗೆ ಸನ್ಮಾನ ಆಗಲಿ ಅವಮಾನವಾಗಲಿ ಆಗುವುದಿಲ್ಲ. ಎರಡನೆಯದು, ಇದನ್ನು ಮೊದಲೇ ಇಟ್ಟವರು ಇದಾರಲ್ಲ, ಅವ್ರದ್ದು ಕೂಡ ದುರುದ್ದೇಶ ಇಲ್ಲ. ಈಗ ಬದಲಾವಣೆ ಮಾಡಿರ್ತಕ್ಕಂಥವ್ರದ್ದು ಕೂಡ ದುರುದ್ದೇಶ ಇಲ್ಲ. ಇದು ಕೇವಲ ಒಂದು ಸೈದ್ಧಾಂತಿಕ ಸಂಘರ್ಷ ಅಲ್ಲ, ಇದರ ನಡುವೆ ರಾಜಕೀಯ ಇರ್ತದೆ, ಧಾರ್ಮಿಕ ಮೂಲಭೂತವಾದ ಇರ್ತದೆ. ಸೊ ಇಂಥವೆಲ್ಲ ಸಿಲುಕಿ ಹಾಕಿಕೊಂಡು ಒಂದು ಸರಳವಾಗಿರ್ತಕ್ಕಂಥ ವಿವಾದ, ಅಂದರೆ ಸಂವಾದ ಆಗಬಹುದಾದಂಥ ಸಂಗತಿಯನ್ನು ವಿವಾದವನ್ನಾಗಿ ಈ ಸಂಗತಿಗಳು ಮಾಡ್ತವೆ. ಇದರ ಬಗ್ಗೆ ತಾವು ಬಹಳ ಎಚ್ಚರಿಕೆಯಿಂದ ಇರಬೇಕು ಮತ್ತು ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ತಾವು ಕೂಗಾಡಬಾರ್ದು. ಜೊತೆಗೆ ಪ್ರಜ್ಞಾವಂತರು, ಕನ್ನಡದ ಓದುಗರು, ಕನ್ನಡದ ಜನರು ಅಂತಕ್ಕಂಥವರು ನೃಪತುಂಗ ಆ ಕಾಲದಲ್ಲೇ, ನೃಪತುಂಗನ ಕಾಲದಲ್ಲೇ ನಮಗೆ ಕವಿರಾಜ ಮಾರ್ಗದಲ್ಲಿ ಬರ್ತದೆ. ಅಂದರೆ ಕನ್ನಡ ಜನ ಮಾತನಾಡ್ಬೇಕಾದ್ರೆ ಆಲೋಚನೆ ಮಾಡಿ ಮಾತಾಡ್ತಾರೆ, ಮಾತಾಡಿದ್ದನ್ನೆಲ್ಲದನ್ನು ಕೂಡ ಅದರಂತೆ ನಡ್ಕೊಳ್ತಾರೆ, ವಿಚಾರ ಮಾಡಿ ಮಾತನಾಡ್ತಾರೆ ಅಂತ. ಹಾಗಾಗಿ ನಿಮ್ಮ ಪ್ರತಿಕ್ರಿಯೆಯನ್ನು ಕೊಡುವಾಗ ಈ ಕುವೆಂಪು ಅವರ ಯಾರು ಮಾತನಾಡೋದು ಕೇಳಿದರೆ ಕುವೆಂಪು ಅವರ ಒಂದು ಪುಸ್ತಕವನ್ನು ಓದದೇ ಇದ್ದರೂ ಒಂದು ಸರಿ ಕುವೆಂಪುಗೆ ಅವಮಾನ ಆಯ್ತು ಅನ್ನೋದು, ಇನ್ನೊಂದು ಸರಿ ಕುವೆಂಪು ಅವರಿಗೆ ಗೌರವ ಆಯಿತು ಅನ್ನೋದು, ಹಿಂಗೆ ಹೇಳೋರನ್ನ ಅವ್ರನ್ನ ನೀವು ಲೆಕ್ಕಕ್ಕೆ ತೆಗೆದುಕೊಳ್ಬೇಡಿ. ಏನಾದರೂ ಕುವೆಂಪು ಬಗ್ಗೆ ತಿಳ್ಕೊಬೇಕು ಅನ್ನೋದಾದರೆ ಕುವೆಂಪು ಅವರು ಓದಿದ ಕುವೆಂಪು ಅವ್ರ ಪುಸ್ತಕ ಓದಿ, ಓದೋಕ್ಕಾಗದಿದ್ದರೆ ಅಟ್ಲೀಸ್ಟ್ ಕುವೆಂಪು ಅವ್ರನ್ನ ಓದ್ಕೊಂಡವ್ರನ್ನ ಕೇಳಿ ತಿಳ್ಕೊಳ್ಳೋದು ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ದೇಶದ ಆರೋಗ್ಯಕ್ಕೂ ಒಳ್ಳೆಯದು ಅಂಥೇಳಿ. ಭಾಳ ಮುಖ್ಯವಾಗಿ ನಾನು ಕುವೆಂಪು ಅವರ ಈ ಅವಮಾನ ಆಯಿತು ಅವಮಾನ ಆಯಿತು ಅಂತೇಳಿ ನೋಡಿ, ಈಗ ಕುವೆಂಪು ಅವ್ರದ್ದು 100 ದೇವರುಗಳ ನೂಕಾಚೆ ದೂರ ಅಂತ ಒಂದು ಪದ್ಯ ಇದೆ. ಇನ್ನೊಂದು ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು, ಈ ದೇವಸ್ಥಾನದ ಒಳಗಡೆ ಇರ್ತಾನಲ್ಲ ಅವನನ್ನು ಗಂಟೆ ಜಾಗಟಿ ತಗೊಂಡು ತಲೆ ಹೊಡೆತಾ ಹೊಡೆದು ಕೊಳ್ಪಟ್ಟಿ ಹಿಡಿದು ಹೊರಗೆ ಹಾಕ್ರಿ ಅಂತ ಒಂದು ಪದ್ಯ ಇದೆ. ಸೊ ಆ ಪದ್ಯವನ್ನು ನಾಳೆ ಯಾರೋ ಪ್ರಗತಿಪರರು ಬಂದು ಸಿಲೆಬಸ್ಸಿಗೆ ಇಡ್ತಾರೆ ಅಂತ ಇಟ್ಕೊಳ್ಳಿ, ಇನ್ನೊಬ್ರು ಬಂದು ಆ ಪದ್ಯ ತೆಗಿತಾರೆ ಅಂತ ಇಟ್ಕೊಳ್ಳಿ. ಸೊ ಆ ಪದ್ಯವನ್ನು ತೆಗೆದಾಗೂ ಕೂಡ ಕುವೆಂಪು ಅವಮಾನ ಆಯ್ತು ಅಂತ ಇವರೆಲ್ಲ ಅಂತಾರ, ಒಳೊಳಗೆ ಸಂತೋಷ ಆಗುತ್ತೆ ಇವ್ರಿಗೆ. ಸೊ ಆ ಕಾರಣದಿಂದ ಇಂಥ ರಾಜಕೀಯ ಮತ್ತು ವೈಯಕ್ತಿಕವಾಗಿರ್ತಕ್ಕಂತಹ ಹಿತಾಸಕ್ತಿಯಿಂದ ಪ್ರಚೋದನೆಗೊಂಡಿರ್ತಕ್ಕಂಥ ಹೇಳಿಕೆಗಳಿಗೆ, ಆಲೋಚನಾ ಕ್ರಮಕ್ಕೆ ತಾವ್ಯಾರೂ ಕೂಡ ಗಮನವನ್ನು ಕೊಡಬಾರ್ದು.
ಮತ್ತು ಇಂಥ ಹೇಳಿಕೆಗಳನ್ನು ಮಕ್ಕಳ ಮೇಲೆ ಉಂಟಾಗ್ತಕ್ಕಂಥ ಪರಿಣಾಮ, ಸಮಾಜದ ಮೇಲೆ ಉಂಟಾಗ್ತಕ್ಕಂಥ ಪರಿಣಾಮ, ಇವುಗಳ ಹಿನ್ನೆಲೆಯಲ್ಲಿ ತಾವು ಸ್ವಯಂ ತಮ್ಮ ವಿಚಾರ ಶಕ್ತಿಯ ಆಧಾರದ ಮೇಲೆಯೇ ಎಚ್ ನರಸಿಂಹಯ್ಯನವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದರು, ಯಾರು ಹೇಳಿದರೂ ಕೂಡ ನಿಮ್ಮ ಸ್ವತಂತ್ರವಾಗಿ ನೀವು ಆಲೋಚನೆ ಮಾಡದೇನೆ ಒಪ್ಪಕೂಡ್ದು ಅಂತ. ಕುವೆಂಪು ಅವರ ಬಹುತೇಕ ಸಾಹಿತ್ಯವು ಕೂಡ ಶ್ರದ್ಧೆಯನ್ನು ಬೆಂಬಲಿಸುವುದಕ್ಕಿಂತ ಹೆಚ್ಚಾಗಿ ಅದು ಪ್ರಶ್ನೆಯನ್ನು ಬೆಂಬಲಿಸುತ್ತದೆ ಅಂತಕ್ಕಂಥ ಎಚ್ಚರಿಕೆ, ತಿಳುವಳಿಕೆ ನಮಗಿರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ನನ್ನ ಮಾತುಗಳನ್ನು ಆಲಿಸಿದ್ದಕ್ಕಾಗಿ ಪ್ರೀತಿಪೂರ್ವಕ ಧನ್ಯವಾದಗಳು. ನಮಸ್ಕಾರ.